ನೋಡಿ.
ಹಾ, thank you ತುಂಬಾ ಪ್ರಮೋದ್ ಜಿ, ತುಂಬಾ ಚೆನ್ನಾಗಿತ್ತು ಇದು.
ನಮಸ್ಕಾರ.
ನಮಸ್ಕಾರ. ಇದ ನಂಗೆ ಕ್ವೆಶ್ಚನ್ ಏನಂದ್ರೆ, ಈ ಆತ್ಮ ಅದು ಅಂದ್ರೆ ಇವಾಗ ನಾವು ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತೆ ಕಾರಣ ಶರೀರ ಇಂದ ಬಂದಿದೀವಿ. ಆತ್ಮ ಅನ್ನೋದು ನಮ್ಮ ಒಳಗಡೆ, ಅಂದ್ರೆ ಇವಾಗ ಒಂದು ಸೀರೀಸ್ ಬಲ್ಬ್ಸ್ ನಲ್ಲಿ ಇದ್ರೆ ಒಬ್ಬೊಬ್ಬ ಒಂದೊಂದ್ ಬಲ್ಬುನು ಒಂದೊಂದ್, ನೀವ್ ಹೇಳಿರೋ ಇದ್ರ ಪ್ರಕಾರ ನಾವು ಜಡ ವಸ್ತುವಾಗಿ ನಾವಲ್ಲಿ ಕೂತಿದೀವಿ. ಸೊ ಇವಾಗ ನಮ್ದು ಈ ಇದು ಆಯಸ್ ಮುಗಿದ ಮೇಲೆ ನಮ್ದು ಇವಾಗ ಈ ನಾವು ಈ ಸೂಕ್ಷ್ಮ ಸ್ಥೂಲ ಶರೀರ ಬಿಟ್ಟು ಹೋದಾಗ ನಮ್ದು ಆ ಸೂಕ್ಷ್ಮ ಶರೀರ ಮತ್ತೆ ಕಾರಣ ಶರೀರ ಎಲ್ಲೋ ಹೋಗತ್ತೆ, ತಿರ್ಗಾ ಇನ್ನೊಂದು ಇದ್ರೊಳಗೆ ಹೋಗಿ ಕೂತ್ಕೊಳ್ಳುತ್ತೆ. ಬಟ್ ಆತ್ಮ, will it be the same atma or can it be a different atma with that ಸ್ಥೂಲ ಶರೀರ and
I got. So ಒಳ್ಳೆ ಪ್ರಶ್ನೆ ಕೇಳಿದ್ರೆ. ಸ್ಥೂಲ ಈಗ ಬರ್ತಾ ಇದೆ, ಬೆಳೀತಾ ಇದೀವಿ ನಾವು, ವಯಸ್ಸಾಗತ್ತೆ, ಯಾವತ್ತೋ ಒಂದು ದಿನ ತೀರ್ತೀವಿ. ಆಗ ಸ್ಥೂಲ ಶರೀರ ಏನಾಗತ್ತೆ? ಒಂದ ಸುಡ್ತೀವಿ ಅಥವಾ ಹುಟ್ಟಾಕ್ತೀವಿ, ಸ್ಥೂಲ ಶರೀರ ಅಂತ ಹೋಯ್ತು. ಸೂಕ್ಷ್ಮ ಶರೀರ ಅವ್ರು ಹೇಳಿದಾಗೆ ಕಾರಣ ಶರೀರ, ವೆರಿ ಗುಡ್ ಪಾಯಿಂಟ್. ನಾನು ಇವತ್ತು ಯಾಕೆಂದ್ರೆ ಅದು ಸ್ವಲ್ಪ ಕನ್ಫ್ಯೂಸ್ ಆಗತ್ತೆ ಅಂತ ತಗೊಳ್ಳಿಲ್ಲ ಅಷ್ಟೇ. ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಟ್ರಾವೆಲ್ ಮಾಡುತ್ತೆ. ಟ್ರಾವೆಲ್ ಮಾಡೋದು ಎಲ್ಲಿವರೆಗೂ ಟ್ರಾವೆಲ್ ಮಾಡುತ್ತೆ ಅಂದ್ರೆ, ಹೇಗೆ ಅದರ ಜೊತೆಗೆ ಕರ್ಮ ಅಲ್ಲಿವರೆಗೂ ಮಾಡುತ್ತೆ. ಇವತ್ತು ನಾವು ನೋಡಿದ್ವಲ್ಲ, ಸಾಫ್ಟ್ವೇರ್ ಅಲ್ಲಿ ಎಲ್ಲ ಸ್ಟೋರ್ ಆಗೋ ತರ, ಕ್ಲೌಡ್ ಅಲ್ಲಿ ಸ್ಟೋರ್ ಆಗೋ ತರ ಎಲ್ಲವೂ ಕೂಡ ಸ್ಟೋರ್ ಆಗಿರುವಂತದ್ದು ಇರುತ್ತೆ. ಕರ್ಮ ಯಾವಾಗ ಫ್ರಕ್ಟಿಫೈ ಆಗುತ್ತೆ ಅನ್ನೋದು ನಮ್ಮ ಕೈಯಲ್ಲಿಲ್ಲ, ಈಶ್ವರನ ಕೈಯಲ್ಲಿ ಮಾತ್ರ ಇರೋದು. ಆ ಕರ್ಮಕ್ಕೆ ತಕ್ಕದಾದಂತಹ ದೇಹ ಸಿಕ್ಕಾಗ ಮತ್ತೆ ಬರುತ್ತೆ, ಆ ಸೂಕ್ಷ್ಮ ಶರೀರ ಬರುತ್ತೆ. ಆ ಸ್ಥೂಲ ಶರೀರ ಅಂದ್ರೆ ಗಂಡು ಹೆಣ್ಣು ಮಿಲನ ಆದಾಗ ಅಲ್ಲಿ ಹುಟ್ಟುವಂತಹ ಬೀಜದ ಒಳಗೆ ಈ ಸೂಕ್ಷ್ಮ ಶರೀರ, ಅದ್ರ ಮುಂಚೆನೆ ಆಕ್ಚುಲಿ ಇರುತ್ತೆ, ಆ ಬೀಜವೇ ಲೈಫ್ ಫೋರ್ಸ್ ಆಗಿರುತ್ತೆ, ಅಲ್ಲಿ ಹೋಗುತ್ತೆ, ಅಲ್ಲಿ ಸ್ಫುರಣೆ ಆಗತ್ತೆ ಆತ್ಮ. ಆತ್ಮ ಹೊಸ ಸೇಮ್ ಆತ್ಮನ ಅಥವಾ ಡಿಫ್ರೆಂಟ್ ಆತ್ಮನ ಅಂತ ಕ್ವಶನ್ ಕೇಳೋದು ಯೋಚನೆ ಮಾಡಿದಾಗ ಗೊತ್ತಾಗತ್ತೆ. ಎಷ್ಟು ಆತ್ಮ ಇದೆ, ಎಲೆಕ್ಟ್ರಿಸಿಟಿ ಎಷ್ಟಿದೆ, ಎಲೆಕ್ಟ್ರಿಸಿಟಿ ಬದಲಾಗತ್ತೆ.
ಒಂದೇ ಎಲೆಕ್ಟ್ರಿಸಿಟಿ.
ಹಾಗಾದ್ರೆ ಹೇಗೆ ಅಂದ್ರೆ, ಇದಕ್ಕೆ ನಿಮ್ಗೆ ಉದಾಹರಣೆ ಸಿಂಪಲ್ ಆಗಿ ಕೊಡ್ಬೇಕು ಅಂದ್ರೆ, ಸೂರ್ಯ ಇದ್ದಾನೆ, ಬೆಳಗ್ತಾ ಇದ್ದಾನೆ. ಇಲ್ಲಿ ಒಂದು ಮಡಕೆ ಇದೆ, ಮಡಕೆಯಲ್ಲಿ ನೀರಿದೆ. ಮಡಕೆ ತುಂಬಾ ವರ್ಷಗಳಾಯ್ತು, ಮಡಕೆ ಎಲ್ಲ ಹಾಳಾಗ್ತಾ ಇದೆ. ಈ ಮಡಕೆಯನ್ನ ಸ್ಥೂಲ ಶರೀರ ಅಂತ ಅನ್ಕೊಳ್ಳಿ, ಮಡಕೆಯೊಳಗಿರುವಂತಹ ನೀರನ್ನ ಸೂಕ್ಷ್ಮ ಶರೀರ ಅಂತ ಅನ್ಕೊಳ್ಳಿ. ಅದ್ರ ಒಳಗೆ ಪ್ರತಿಬಿಂಬ ಆಗುವಂತಹ ಆ ಸೂರ್ಯನನ್ನ ಜೀವ ಅಂತ ಕರೀತಾರೆ. ನಾನು ಅಂತ, ಚಂದ್ರಿಕಾ ಅಂತ, ಪ್ರಮೋದ್ ಅಂತ. ಒಂದೊಂದು ಒಂದೊಂದು, ಒಂದ್ ದೊಡ್ಡದಿರ್ಬೋದು, ಒಂದು ಚಿಕ್ಕದಿರ್ಬೋದು, ಇನ್ನೊಂದು ಕಾಸ್ಟ್ಲಿದಿರ್ಬೋದು, ಇನ್ನೊಂದು ಚೀಪ್ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿದೆ. ಅದು ಒಂದು 50-60 ವರ್ಷ ಆಗಿರೋದನ್ನ ನೋಡಿ ನಿಮ್ಗೆ ಅನ್ಸತ್ತೆ, ಇದು ಸಾಕು, ಹೊಸದನ್ ತರೋಣ ಅಂತ. ಅದ್ರ ನೀರೇನಾಗಿಲ್ಲ, ಹಾಳಾಗಿಲ್ಲ. ಸೊ ಆಗ ನೀವ್ ಏನ್ ಮಾಡ್ತೀರಾ, ಇದು ನಾಶ ಆಗೋದಕ್ ಮುಂಚೆ, ಈ ದೇಹ, ಈ ಮಡಕೆಯನ್ನ ಎಸೆಯೋದಕ್ ಮುಂಚೆ ಇದರ ನೀರನ್ನ ಹಾಗೆ ತಗೊಂಡು ಇನ್ನೊಂದು ಮಡಕೆ ಹಾಕ್ಬೇಕು.
ಆ ಇನ್ನೊಂದು ಮಡಕೆ ಹಾಕಿದ ತಕ್ಷಣ ಮೇಲಿದ್ದಂತ ಸೂರ್ಯನ ಬಿಂಬ ಇಲ್ಲಿ ಪ್ರತಿಬಿಂಬಿಸುತ್ತೆ. ಈಗ ನೀವ್ ಹೇಳಿ, ಯಾವ್ದು ಬದಲಾಯ್ತು?
ಹ್ಮ್
ಈ ಮಡಕೆ ಬಿಟ್ಟು ಹೋಯ್ತು, ಸೂರ್ಯ ಅಲ್ಲೇ ಇತ್ತು, ಬದಲಾಗಿಲ್ಲ.
ಹ್ಮ್.
ಇಲ್ಲಿದ್ದಂತಹ ಒಂದು ಆ ರಿಫ್ಲೆಕ್ಟೆಡ್ ಇಲ್ಲಿಗೆ ಚೇಂಜ್ ಆಯ್ತು ಅಂತ ನಿಮಗೆ ಅನ್ಸತ್ತೆ. ಈ ರಿಫ್ಲೆಕ್ಟೆಡ್ ಸನ್ನೆ ಬೇರೆ, ಈ ರಿಫ್ಲೆಕ್ಟೆಡ್ ಸನ್ನೆ ಬೇರೆ ಅಂತ ಅನ್ಸತ್ತೆ. ಆದ್ರೆ ರಿಫ್ಲೆಕ್ಟೆಡ್ ಸನ್ ಅಲ್ಲಿ ಬದಲಾವಣೆ ಹೆಂಗಾಗಕ್ ಸಾಧ್ಯ? ರಿಫ್ಲೆಕ್ಟೆಡ್ ಸನ್ ರಿಯಾಲಿಟಿ ಸನ್ನೆ ಆಗಿರುವಾಗ ಇದು ಜೀವ ಮಾಡ್ಕೊಂಡ್ರು ಕನ್ಫ್ಯೂಷನ್.
ಓ, ಗೊತ್ತಾಯ್ತು ಗೊತ್ತಾಯ್ತು.
ಸೊ ಹಾಗೆ ಅರ್ಥ ಮಾಡ್ಕೊಂಡಾಗ ಟ್ರಾವೆಲ್ ಮಾಡೋದು ಸೂಕ್ಷ್ಮ ಶರೀರ, ಆತ್ಮ ಒಂದೇ ಇರುತ್ತೆ. ಆ ಸೂಕ್ಷ್ಮ ಶರೀರ ವರ್ಕ್ ಆಗೋದಕ್ಕೆ ಸ್ಥೂಲ ಶರೀರ ಬೇಕು. ಹೇಗೆ ಅಂದ್ರೆ ನೀವೇ ಹೇಳಿದಂತ ಎಕ್ಸಾಂಪಲ್ ಅಲ್ಲಿ ಬಲ್ಬ್ಗೆ ಅಂದ್ರೆ ಟಂಗ್ಸ್ಟನ್ಗೆ ಬಲ್ಬ್ ಬೇಕು, ಆದ್ರೆ ಬಲ್ಬು ಟಂಗ್ಸ್ಟನ್ ಎರಡಕ್ಕೂ ಎಲೆಕ್ಟ್ರಿಸಿಟಿ ಬೇಕು. ಹಾಗೆ ಫಿಲಮೆಂಟ್ಗೆ ಹಾಗೆ ಈ ಎರಡಕ್ಕೂ ಕೂಡ ಎಲೆಕ್ಟ್ರಿಸಿಟಿ ಕಾಮನ್ ಆಗಿ ಆತ್ಮ ಟ್ರಾವೆಲ್ ಮಾಡಲ್ಲ, ಆತ್ಮ ಬದಲಾಗಲ್ಲ.
ಕರೆಕ್ಟ್.
ಆದ್ರೆ ಜೀವ ಬದಲಾದ ಹಾಗೆ ತೋರುತ್ತೆ. ಜೀವ ಬದಲಾದ ಹಾಗೆ, ಬದಲಾಗಲ್ಲ, ಬದಲಾದ ಹಾಗೆ ತೋರುತ್ತೆ.
ಹ್ಮ್.
ಆದ್ರೆ ಟ್ರಾವೆಲ್ ಮಾಡಿದ್ ಯಾವುದು? ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ. ಧನ್ಯವಾದ.
ಓ, ದೊಡ್ಡ ದೊಡ್ಡ aha moment. Thank you Pramod ji, because ಇವಾಗ ಅರ್ಥ ಆಗತ್ತೆ ನಂಗೆ how we are all connected ಅಂತ. Okay, thank you.
Yes, thank you. ಇನ್ನೊಬ್ರು ಯಾರೋ ಹ್ಯಾಂಡ್ ರೈಸ್ ಮಾಡಿದ್ದಾರೆ ಅನ್ಸುತ್ತೆ. Unmute option.
sir ನಮಸ್ತೆ ಸರ್, ನಾನು ಮಮತಾ ಅಂತ ತುಮಕೂರಿಂದ. ಈಗ ಹಾಗಿದ್ದಲ್ಲಿ ನಮ್ಮ ಎಲ್ಲಾ ಕರ್ಮ ಪ್ರತಿಯೊಂದು that file ಆ ಸೂಕ್ಷ್ಮ ಶರೀರದ ಜೊತೆ ಅಷ್ಟೇ ಬರುತ್ತೆ ಅನ್ನೋದು ಅರ್ಥ ಆಯ್ತು.
ಸೂಕ್ಷ್ಮ ಶರೀರ, ಕಾರಣ ಶರೀರ. ನಾನಿವತ್ತು ಎಕ್ಸ್ಪ್ಲೇನ್ ಮಾಡೋ ಕಾರಣ ಶರೀರ ಜಾಸ್ತಿ ತಗೊಳ್ಳಿಲ್ಲ.
ಆಯ್ತು, ಮುಂದಿನ ಒಂದು ತರಗತಿಯಲ್ಲಿ ಕಾರಣ ಶರೀರದ ಬಗ್ಗೆನೂ ದಯವಿಟ್ಟು ತಿಳಿಸಿ.
ಕಾರಣ ಶರೀರದ ಬಗ್ಗೆ ತಿಳ್ಕೋಬೇಕು ಅಂದ್ರೆ ನಾನು Vedanta ಪ್ರೈಮರ್ ನಲ್ಲಿ ಮತ್ತು ತತ್ವಬೋಧದಲ್ಲಿ ಕಾರಣ ಶರೀರದ ಬಗ್ಗೆ ಹೆಚ್ಚು ಮಾತಾಡಿದ್ದೆ, ಅಲ್ಲಿ ಕೇಳಿಸ್ಕೊಳ್ಳಿ.
ಹಾ,
ಅಂದ್ರೆ ಈ ಒಂದು ಕಾಂಟೆಕ್ಸ್ಟ್ಗೆ ಬೇಕಿಲ್ಲ ಅಂತ ಹೇಳಿಲ್ಲ.
ಸರ್, ನನಗೆ ನಿದ್ರೆಯಲ್ಲಿ ಈ ಸೂಕ್ಷ್ಮ ಶರೀರ ಏನಾಗುತ್ತೆ ಇದ್ವರೆಗೂ ನಾನ್ ಅರ್ಥ ಮಾಡ್ಕೊಂಡಿದ್ದೀನಿ.
ಅದೇ ಕಾರಣ ಶರೀರ. ಹೋಗ್ಲಿ, ನೀವು ಪ್ರಶ್ನೆ ಕೇಳಿದ್ರೆ ಹೇಳೋಣ, ಅದೇ ಕಾರಣ ಶರೀರ, ಸಿಂಪಲ್.
ನಿದ್ರೆಯಲ್ಲಿ ಸೂಕ್ಷ್ಮ ಶರೀರ ಹೊರಗ್ ಬರುತ್ತೆ ಮತ್ತೆ ವಾಪಸ್ ಹೋಗುತ್ತೆ ಅನ್ನೋದು ಇದುವರೆಗೂ ಅರ್ಥ ಮಾಡ್ಕೊಂಡಿದ್ದೀನಿ.
ಅದೇ ಕಾರಣ ಶರೀರ.
ಸರಿನಾ ತಪ್ಪ ಗೊತ್ತಿಲ್ಲ.
ಓಕೆ, ಹೇಳ್ತೀನಿ, ಹೇಳಿ. ಡೆಫಿನೆಟ್ಲಿ.
ಆದ್ರೆ ಸೂಕ್ಷ್ಮ ಶರೀರ ಹೊರಗ್ ಬಂದಾಗ, ಈಗ ದೇಹತ್ಯಾಗ ಆದಾಗ, ಒಂದು ಡೆತ್ ಅಂತ ಆದಾಗ ಸೂಕ್ಷ್ಮ ಶರೀರ ಹೊರಗ್ ಬರುತ್ತೆ ಅಂದಾಗ ಅಲ್ಲಿ ನಮ್ಮ ದೇಹದಲ್ಲಿ ಯಾವುದೇ ಜೀವ ಇರೋದಿಲ್ಲ, ಆ ಆಕ್ಟಿವಿಟಿ ಏನು ಇರಲ್ಲ. ನಿದ್ರೆಯಲ್ಲಿ ಹೊರಗ್ ಬಂದಾಗ ಆದ್ರೆ ನಮ್ಮ ದೇಹದಲ್ಲಿ ಎಲ್ಲವೂ ನಡೀತಿರತ್ತೆ. ಇದು ಹೇಗೆ ಅಂತ ಒಂದು ಗೊಂದಲ ಆಯ್ತು.
ಎಸ್. ಸೊ ನಿದ್ದೆಯಲ್ಲಿ ಫಸ್ಟ್ ಏನಾಗುತ್ತೆ ಸೂಕ್ಷ್ಮ ಶರೀರ? ಫಸ್ಟ್ ನಾವು ಪ್ರಾಸೆಸ್ ನಾವು ಮೊನ್ನೆ ನೋಡಿದಾಗ ಜಾಗೃತ್, ಸ್ವಪ್ನ, ಸುಷುಪ್ತಿ ನೋಡಿದಾಗ ಜಾಗೃತ್ ನಲ್ಲಿ ಸ್ಥೂಲ ಸೂಕ್ಷ್ಮ ಕಾರಣ ಶರೀರ ಅಂತ ಹೆಸರಿಗೆ ಇಟ್ಕೊಳ್ಳೋಣ, ಎಲ್ಲವೂ ಆಕ್ಟಿವ್ ಆಗಿದೆ. ಸ್ಥೂಲ ಸೂಕ್ಷ್ಮ ಶರೀರ ಪೂರ್ತಿ ಆಕ್ಟಿವ್ ಆಗಿದೆ.
ರಾತ್ರಿ ಮಲಕೊಂಡು ನಿದ್ದೆಯಲ್ಲಿ ಕನಸು ಕಾಣುವಾಗ ಸ್ಥೂಲ ಶರೀರ ಬಿದ್ಕೊಂಡಿದೆ, ಸೂಕ್ಷ್ಮ ಶರೀರ ಆಕ್ಟಿವ್ ಆಗಿದೆ. ಅದು ಸೂಕ್ಷ್ಮ ಶರೀರದಲ್ಲಿ ಎಲ್ಲವೂ ಆಕ್ಟಿವ್ ಆಗಿಲ್ಲ, ಇಂದ್ರಿಯಗಳು ಆಕ್ಟಿವ್ ಆಗಿಲ್ಲ, ಕರ್ಮೇಂದ್ರಿಯಗಳು ಆಕ್ಟಿವ್ ಆಗಿಲ್ಲ. ಆದ್ರೆ ಮನಸ್ಸು, ಪ್ರಾಣ ಅದ್ರ ಪಾಡಿಗೆ ವರ್ಕ್ ಆಗ್ತಾ ಇದೆ, ಮನಸ್ಸು ಆಕ್ಟಿವ್ ಆಗಿ ಇದೆ. ಈಗ ಆ ಕನಸ್ಸು ಆಗಿ ತನಿ ನಿದ್ರೆ, ಗಾಢ ನಿದ್ರೆ, ಸುಷುಪ್ತಿಗೆ ಜಾರ್ತೀವಿ. ಅವಾಗ ಸ್ಥೂಲ ಶರೀರ ಬಿದ್ಕೊಂಡಿದೆ, ರೆಸ್ಟ್ ಮಾಡ್ತಾ ಇದೆ. ಸೂಕ್ಷ್ಮ ಶರೀರ ಪ್ರತಿಯೊಂದು ಪ್ರಾಣ ಅದ್ರ ಪಾಡಿಗೆ ನಡೀತಾ ಇರುತ್ತೆ, ಅದು ಆಕ್ಟಿವಿಟಿ ನಡೆಯುತ್ತೆ. ಆ ಸ್ಥೂಲ ಶರೀರದ ಜೊತೆಗೆ ಸೂಕ್ಷ್ಮ ಶರೀರವು ಕೂಡ ಆ ರೆಸ್ಟ್ ಮಾಡೋ ತರ, ರಿಲ್ಯಾಕ್ಸ್ ಮಾಡೋ ತರ ಒಳಗೋಗುತ್ತೆ. ನಿದ್ದೆಯಲ್ಲಿ ಏನಿತ್ತು? ಸ್ಥೂಲ ಶರೀರವೂ ಇಲ್ಲ, ಸೂಕ್ಷ್ಮ ಶರೀರವೂ ಇಲ್ಲ. ಹಾಗಾದ್ರೆ ಎರಡು ನಾಶವಾಗಿತ್ತ? ನೀವೇ ಹೇಳಿದ್ರಿ ನಾಳೆ ಮಾರನೇ ದಿನ ಎದ್ದಾಗ ಏನಾಗತ್ತೆ? ಮತ್ತೆ ಹಾಗೆ ಬರುತ್ತೆ. ನೀವೇ ಉತ್ತರ ಹೇಳಿದ್ರಿ. ಕಾರಣ ಶರೀರ ಅಂತಂದ್ರೆ ಏನಂದ್ರೆ ಕಾರಣ, causal body, it's the cause. ಕಾರಣ ಯಾವುದಕ್ಕೆ? ಸೂಕ್ಷ್ಮ ಶರೀರಕ್ಕೆ ಮತ್ತು ಸ್ಥೂಲ ಶರೀರಕ್ಕೆ. ಅಂದ್ರೆ ಅರ್ಥ ಏನು? ಕಾರಣ ಅಂದ್ರೆ ಬೀಜಾವಸ್ಥೆ ಅಂತ. ಬೀಜಾವಸ್ಥೆ, ಕಾರಣ ಶರೀರ ಅಂದ್ರೆ ಬೀಜದ ರೀತಿ. ಸ್ಥೂಲ ಶರೀರದ ಅಭಿಮಾನ ಮತ್ತು ಸೂಕ್ಷ್ಮ ಶರೀರ ಎರಡೂ ಕೂಡ ನಿದ್ದೆಯಲ್ಲಿ ಏನಾಯ್ತು ಅಂದ್ರೆ ನಾಶವಾಗಿರ್ಲಿಲ್ಲ. ನಾಶವಾಗಿದ್ರೆ ವಾಪಸ್ ಬರಲ್ಲ. ಅಂಡ್ ಅದಕ್ಕಿಂತ ಮುಖ್ಯವಾಗಿ ನಾಶ ಆಗಕ್ ಸಾಧ್ಯನೇ ಇಲ್ಲ. Matter cannot be destroyed, matter cannot be created. ಹಾಗಾಗಿ ಏನಾಯ್ತು, ಆ ಎರಡು ಕೂಡ ರಿಸಾಲ್ವ್ ಆದ ಹಾಗೆ, ಅಂದ್ರೆ ತನ್ನ ಬೀಜಾವಸ್ಥೆಗೆ ಹೋದ ಹಾಗೆ ಆಯ್ತು. ಬೀಜಾವಸ್ಥೆಯಿಂದ ನಿದ್ದೆ ಆದ್ಮೇಲೆ ನಿದ್ದೆ ಎಷ್ಟು ಹೊತ್ತು ಮಾಡ್ತೀವಿ? ಒಬ್ಬೊಬ್ರು ಅರ್ಧ ಗಂಟೆನೂ ನಿದ್ದೆ ಬರಲ್ಲ, ಒಬ್ಬೊಬ್ರು 3 ಗಂಟೆ ಬರುತ್ತೆ, ಒಬ್ಬೊಬ್ರು 10 ಗಂಟೆ ನಿದ್ದೆ ಬರುತ್ತೆ. ಕರ್ಮದ ಆಧಾರಿತವಾಗಿ, ಕರ್ಮದಲ್ಲಿ ಯಾವ ರೀತಿ ನಾವು ಕನಸು ಯಾವ ತರದ್ ಬೀಳತ್ತೆ, ಒಳ್ಳೆ ಕನಸ ಕೆಟ್ಟ ಕನಸ, ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀವಿ, ಇದೆಲ್ಲವೂ ಕೂಡ ನಮ್ಮ ಕರ್ಮದ ಆಧಾರಿತವಾಗಿ. ಯಾವಾಗ ಆ ಕರ್ಮ ಮುಗೀತೋ ಆಗ ಏನಾಗತ್ತೆ? ಎಚ್ಚರ ಆಗತ್ತೆ. ಎಚ್ಚರ ಆದ ತಕ್ಷಣ ಈ ಬೀಜ ಒಡೆಯತ್ತೆ. ಒಡೆದು ಫಸ್ಟ್ ಎದ್ದ ತಕ್ಷಣ ಏನಾಗತ್ತೆ? ಸೂಕ್ಷ್ಮ ಶರೀರ, ಎಲ್ಲಿದ್ದೀನಿ, okay, you are trying to bring to your consciousness ಅಥವಾ mind, okay where am I. ಆಮೇಲೆ ಕೈಗಳನ್ನ ಮೂವ್ ಮಾಡ್ತೀರಾ, ಕಣ್ಣುಗಳನ್ನ ಓಪನ್ ಮಾಡ್ತೀರಾ, ಆಮೇಲೆ ಅಲ್ಲಾಡ್ತೀರಾ. ಅಂದ್ರೆ ಈ ಕಾರಣ ಶರೀರದಿಂದ ಈ ಸ್ಥೂಲ ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರದಿಂದ ಜ್ಞಾನೇಂದ್ರಿಯ, ಆಮೇಲೆ ದೇಹ, ಸ್ಥೂಲ ಶರೀರ ಎಲ್ಲವೂ ಕೂಡ ಆ ಬೀಜದಿಂದ ವೃಕ್ಷ ಹೊರಗೆ ಬರುವಂತ ಕಾರಣ ಶರೀರದಿಂದ ಸೂಕ್ಷ್ಮ ಶರೀರ ಮತ್ತು ಸ್ಥೂಲ ಶರೀರ ಹೊರಗೆ ಬಂತು. ಇದು ಪ್ರತಿನಿತ್ಯ ಆಗುವಂಥದ್ದು. ಸಾವಿನಲ್ಲಿ ಏನಾಗತ್ತೆ? ಸ್ಥೂಲ ಶರೀರ ಹೋಯ್ತು. ಸ್ಥೂಲ ಶರೀರ ಹೋದ ತಕ್ಷಣ ಸೂಕ್ಷ್ಮ ಶರೀರ ಜಗತ್ತಿನ ಜೊತೆ ಇಂಟರಾಕ್ಟ್ ಮಾಡಕ್ಕೆ there is no medium, there is no medium at all. ಹಾಗಾಗಿ ಕಾರಣ ಶರೀರದ ಜೊತೆ ಯಾವ ಇದೆ, ಆದ್ರೆ ಅದು ಇಂಟ್ರಾಕ್ಟ್ ಮಾಡೋದಕ್ಕೆ ಏನೋ ಮಾಧ್ಯಮ ಇಲ್ಲ, there is lack of medium. ಅದಕ್ಕೆ ಕರ್ಮದ ಜೊತೆಗೆ ಕಾರಣ ಶರೀರ ಸೂಕ್ಷ್ಮ ಶರೀರ ಸೇರಿ ಒಂದು ಉದಾಹರಣೆಗೆ ಗಂಟಾಗಿ ಒಂದು ರೀತಿಯ, ನೀವು ಮೂವಿಗಳಲ್ಲಿ ನೋಡಿದ್ರೆ ಈ ಜ್ಯೋತಿಯ ರೀತಿಯಲ್ಲಿ ಮೇಲೆ ಹೋಗುತ್ತೆ, ಕಾಯ್ತಾ ಇರುತ್ತೆ. ಜಸ್ಟ್ ಫಾರ್ ಎಕ್ಸಾಂಪಲ್, ಯಾವಾಗ ಕರ್ಮ ಫ್ರಕ್ಟಿಫೈ ಆಗತ್ತೋ, ಆ ಜೀವ ಸಿಗತ್ತೋ, ಬರುತ್ತೆ, ಈ ಜ್ಯೋತಿ ಸೇರುತ್ತೆ.
ಜ್ಯೋತಿ ಸೇರಿದ ತಕ್ಷಣ, ಜ್ಯೋತಿ ಅಂದ್ರೆ ಅಗೇನ್ consciousness ಅಂತ ಬರೆದು ಸೂಕ್ಷ್ಮ ಶರೀರ, ಕಾರಣ ಶರೀರ ಮತ್ತು ಕರ್ಮ. ಈ ಜೀವಕ್ಕೆ ಬಂದ ತಕ್ಷಣ ಮುಖ್ಯ ಚೈತನ್ಯ ಯಾವಾಗ್ಲೂ ಇದೆ. ಇಲ್ಲಿ ಬೆಳಗಾಕ್ ಶುರುವಾಯ್ತು, ತಕ್ಷಣ ಜೀವ ಬಂತು, ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳು ಬಂತು. So this is the process of every day sleep and the difference between death. Hope you understand. ಮುಂದಿನ ಪ್ರಶ್ನೆ.
ನಮಸ್ತೆ ಪ್ರಮೋದ್ ಜಿ.
ನಮಸ್ತೆ.
ಅದು ಯೂಟ್ಯೂಬ್ ನಲ್ಲಿ ಸವಿತಾ ಭಾಸ್ಕರ್ ಅಂತ ಅವ್ರ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಸ್ವರ್ಗ ಮತ್ತೆ ನರಕದಲ್ಲಿ ಈ ಪನಿಷ್ಮೆಂಟ್ ಮತ್ತೆ ಆನಂದ ಮತ್ತು ಶಿಕ್ಷೆಯನ್ನ ಪಡೆಯೋದು ಯಾರು? ಇದು ಸ್ಥೂಲ ಶರೀರನ ಅಂತ.
ಸರಿ. ಸೊ ಸ್ವರ್ಗ ನರಕ ಇದೇ ಇಲ್ಲ ಅನ್ನೋದು ನಿಮ್ಮ ನಿಮ್ಮ ನಂಬಿಕೆ. ಇದು ಶಾಸ್ತ್ರ ಹೇಳತ್ತೆ ಇದೆ ಅಂತ ನಂಬಬೇಕಾ ನಿಮ್ ಇಷ್ಟ. ತೋರಿಸಿ ಅಂತಂದ್ರೆ ನನಗೆ ತೋರ್ಸಕ್ ಆಗಲ್ಲ. So it's all in your ಇದೆ ಅಂತ ಅನ್ಕೊಂಡು ಶಾಸ್ತ್ರ ಹೇಳೋದ್ರಿಂದ ಇದೆ. ಸ್ವರ್ಗದಲ್ಲೇ ಆಗ್ಲಿ ನರಕದಲ್ಲೇ ಆಗ್ಲಿ, ಕಷ್ಟವನ್ನೇ ಆಗ್ಲಿ ಸುಖವನ್ನೇ ಆಗ್ಲಿ ಅನುಭವಿಸೋದು ಯಾರು? ಅನುಭವಿಸೋದು ಯಾರು? ಇವಾಗ ಇವತ್ತಿಂದ ನಾವು ನೋಡಿದ್ವಿ ಏನಂತ, ತಿರ್ಯಂಗ್ ನರ ದೇವತಾ, ತಿರ್ಯಂಗ್ ನರ ದೇವತಾ. ಅಲ್ಲಿಗೆ ಹೋದು ದೇವತಾ ಲೋಕಕ್ಕೆ ಹೋಗಿ, ನರಕ ಲೋಕಕ್ಕೆ ಹೋಗಿ, ಸ್ವರ್ಗ ಲೋಕಕ್ಕೆ ಹೋಗಿ, ಅಥವಾ ಈ ಪ್ರಾಣಿ ಜೀವವನ್ನ ಪಡೀರಿ. ಅಲ್ಲಿಗೆ ಹೋದ ತಕ್ಷಣ ನಿಮ್ಗೆ ಏನ್ ಸಿಗತ್ತೆ? ದೇಹ ಸಿಗುತ್ತೆ. ಆ ದೇಹ ನೀವೇ ನೋಡ್ತೀರಾ, ಇಂದ್ರ, ಚಂದ್ರ, ವರುಣ ಎಲ್ಲರಿಗೂ ಕೂಡ ದೇವತೆಗಳಿಗೇ ದೇಹ ಇದೆ ಅನ್ನುವಂತಹ ಕಲ್ಪನೆ ಇದೆ. ಅಂಥದ್ರಲ್ಲಿ ದೇವತಾ ಲೋಕದಲ್ಲಿರುವಂತಹ ದೇಹ ಇರುತ್ತೆ. ಈ ತರ ದೇಹ ಇರುತ್ತಾ? ಇಲ್ದಲೇ ಇರ್ಬೋದು, ಬೇರೆ ತರ ದೇಹ. ಈ ತರ ದೇಹ ಪ್ರಾಣಿಗಳಿಗಿದೆಯಾ, ಪಕ್ಷಿಗಳಿಗಿದೆಯಾ? ಇಲ್ಲ. ಅದಕ್ಕೆ ತಕ್ಕದಾದಂತಹ ದೇಹ ಇದೆ. ಇಲ್ಲಿರುವಂತಹ ದೇಹ ಅಂಟಾರ್ಟಿಕಾದಲ್ಲೇ ಒಪ್ಪಲ್ಲ, ಇಲ್ಲಿರುವಂತಹ ದೇಹ ಮಾರ್ಸ್ ನಲ್ಲಿ ಹಿಡಿಯೋದಿಲ್ಲ. ಸೊ ಹಾಗಾಗಿ ಆ ಲೊಕೇಶನ್, ಆ ಒಂದು ಲೋಕಕ್ಕೆ ತಕ್ಕದಾದಂತಹ ಒಂದು ದೇಹವನ್ನ ಪಡೆದಿರ್ತೀವಿ. ಅದು ಗ್ರಾಸೇ ಇರುತ್ತೆ, ಫಿಸಿಕಲ್ಲೇ ಇರುತ್ತೆ, ಈ ರೀತಿ ಇಲ್ಲದೆ ಇರಬಹುದು. ಈಗ ಯಾರು ಕಷ್ಟ ಅನುಭವಿಸ್ತಾರೆ, ಯಾರು ಸುಖ ಅನುಭವಿಸ್ತಾರೆ, ಇದು ಪ್ರಶ್ನೆ. ಅಲ್ಲಿಗೆ ಹೋದ್ರೆ ದೇಹ ಪಡಿತಾರೆ ಅಂತ ಫಸ್ಟ್ ಅರ್ಥ ಆಗ್ಬೇಕು. ಎಲ್ಲಿಗೆ ಹೋಗ್ಲಿ ಮುಂದಿನ ಜನ್ಮ ಅದು ಪ್ರಾಣಿ ಆದ್ರೆ ಪ್ರಾಣಿ ದೇಹವನ್ನ ಪಡಿತೀವಿ, ಪಕ್ಷಿ ಆದ್ರೆ ಪಕ್ಷಿ ದೇಹವನ್ನ ಪಡಿತೀವಿ, ಕ್ರಿಮಿ ಆದ್ರೆ ಕ್ರಿಮಿ ದೇಹವನ್ನ ಪಡಿತೀವಿ, ದೇವತೆ ಆದ್ರೆ ದೇವತೆಯನ್ನ ಪಡಿತೀವಿ, ಸ್ವರ್ಗ ಲೋಕದಲ್ಲಾದ್ರೆ ದೇವತಾ ಲೋಕದ ಒಂದು ಸಿಟಿಸನ್ ಆಗಿ ದೇಹವನ್ನ ಪಡಿತೀವಿ. ಸೊ ದೇಹವನ್ನ ಪಡಿತೀವಿ ಅನ್ನೋದು ಸೂಕ್ಷ್ಮ ಶರೀರ ಹೋಗಿತ್ತು, ಕಾರಣ ಶರೀರ ಹೋಗಿತ್ತು, ಕರ್ಮದ ಜೊತೆ ಹೋಗಿತ್ತು. ಆ ಕರ್ಮಾನುಸಾರವಾಗಿ ಆ ದೇಹವನ್ನ ಪಡಿತೀವಿ. ಈಗ ಆ ಲೋಕದಲ್ಲಿ ಅಥವಾ ಆ ದೇಹದಲ್ಲಿ ಅನುಭವಿಸ್ತೀವಿ. ಯಾರು ಅನುಭವಿಸ್ತಾರೆ? ಈಗ ನಿಮ್ಮನ್ನ ಕೇಳ್ತೀನಿ, ನಿಮ್ಗೆ ಆಗ್ತಾ ಇರುವಂತಹ ಸುಖ ಮತ್ತು ದುಃಖ ಯಾರು ಅನುಭವಿಸ್ತಾ ಇದ್ದಾರೆ? ದೇಹ ತಂದು ಕೊಡತ್ತೆ ದೇಹಕ್ಕೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿಗೆ ಏನೋ ಒಂದು ಹಿಂಗ್ ಮುಟ್ತೀರಾ, ಆದ್ರೆ ಅನುಭವ ಆಗೋದು ಯಾವ್ದಕ್ಕೆ? ಮನಸ್ಸು. ಸುಖ ಅಲ್ಲಿ ನಿಮ್ಗೆ I am feeling happy, ಯಾವ್ದಕ್ಕೆ ಫೀಲಿಂಗು? ಮನಸ್ಸಿಗೆ. I am feeling sad, ಯಾವ್ದಕ್ಕೆ? ಮನಸ್ಸಿಗೆ. ಸೊ ಸುಖ ದುಃಖದ ಆಯತನ ದೇಹ, ಸುಖ ದುಃಖದ ಭೋಗಿ ಅಥವಾ ಅನುಭವ ಆಗುವಂಥದ್ದು ಮನಸ್ಸು, ಸೂಕ್ಷ್ಮ ಶರೀರ. ಸೊ ಆ ಸೂಕ್ಷ್ಮ ಶರೀರಕ್ಕೆ ಯಾವಾಗ್ಲೂ ಕೂಡ ಆಗುವಂಥದ್ದು. ಸೊ ಹೀಗಾಗಿ ಸೂಕ್ಷ್ಮ ಶರೀರವೇ ಯಾವತ್ತೂ ಕೂಡ ನನಗೆ ಆ ಸೂಕ್ಷ್ಮ ಶರೀರಕ್ಕೆ ಆಗ್ತಾ ಇರೋದು. ಆದ್ರೆ ಪ್ರಾಬ್ಲಮ್ ನಮ್ದೆಲ್ಲ ಏನು ಅಂದ್ರೆ, ಸೂಕ್ಷ್ಮ ಶರೀರಕ್ಕಾದಂತಹ ಸುಖ ದುಃಖಗಳನ್ನ ನನಗೆ ಆಯ್ತು ಅಂತ ಅನ್ಕೋತಾ.
ಆ ಅಭಿಮಾನವನ್ನ ಬಿಟ್ಟು, ದೇಹಾಭಿಮಾನವನ್ನ ಬಿಟ್ಟು ನಾನು ಚೈತನ್ಯ ಅಂತ ತಿಳಿದ್ರೆ that's the end of the story. No more travel, I am complete full here itself. ಈ ರೀತಿಯಲ್ಲಿ ಎಲ್ಲೇ ಹೋದ್ರು ಅನುಭವಿಸೋದು ಈಗ ಅನುಭವಿಸೋ ತರ ಸೂಕ್ಷ್ಮ ಶರೀರವೇ. ಯಾವುದೇ ಲೋಕಕ್ಕೆ ಹೋದ್ರು ಕೂಡ ದೇಹವನ್ನ ಪಡೀತೀವಿ. ಯಾರೋ ಇಬ್ರು ಹ್ಯಾಂಡ್ ರೈಸ್ ಮಾಡಿದ್ದಾರೆ, ಕೇಶವ್ ಮತ್ತೆ ಇನ್ಯಾರೋ ಒಬ್ರು. ಸಣ್ಣದಾಗಿ ಪ್ರಶ್ನೆಯನ್ನು ಕೇಳಿ.
ಆ ಸೆಷನ್ ತುಂಬಾ ಚೆನ್ನಾಗಿತ್ತು. ಒಂದೇ ಒಂದು ಡೌಟ್, ಆನಂದಮಯ ಕೋಶ is equal to conscious ಅಂತ. ಆನಂದಮಯ ಕೋಶದ ಬಗ್ಗೆ ಗೊತ್ತಾ ಹೇಳಕ್ಕಾಗ್ಲಿಲ್ಲ ನೀವು.
ಅದೇ ಇವತ್ತು ಎರಡನ್ನೂ ಬೇಕು ಅಂತ ಬಿಟ್ಟೆ, ನೀವು ಇಬ್ರು ಕರೆಕ್ಟ್ ಆಗಿ ಕೇಳ್ತಾ ಇದ್ದಾರೆ. ಕಾರಣ ಶರೀರ ಬೇಕು ಅಂತ ಬಿಟ್ಟೆ, ಆನಂದಮಯ ಕೋಶ ಬೇಕು ಅಂತ ಬಿಟ್ಟೆ. ಯಾಕಂದ್ರೆ ಅದನ್ನ ಎಕ್ಸ್ಪ್ಲೈನ್ ಮಾಡಕ್ಕೆ ಮತ್ತೆ ಸ್ವಲ್ಪ ಬೇರೆ ಹೋಗ್ಬೇಕಾಗುತ್ತೆ. ಕಾರಣ ಶರೀರ is equal to ಆನಂದಮಯ ಕೋಶ. ಆನಂದಮಯ ಕೋಶ is not equals to ಆತ್ಮ ಆರ್ ಚೈತನ್ಯ. ಯಾಕೆ? ನೀವೇ ಹೆಸರು ಹೇಳಿದ್ರಿ ಆನಂದಮಯ ಕೋಶ. ಕೋಶ ಅಂದ್ರೆ ಅರ್ಥ ಇವತ್ತೇ ನಾವು ನೋಡಿದ್ವಿ, which covers, which hides, which veils, ಯಾವುದು ಮರೆಮಾಚತ್ತು ಅಂತ. ಸೊ ಹಾಗಾಗಿ ಆನಂದಮಯ ಕೋಶ ಆತ್ಮ ಅಲ್ಲ, ಆನಂದ ಆತ್ಮ. ನಾಳೆ ಅದೇ ಟಾಪಿಕ್. ನಾಳಿನ ಟಾಪಿಕ್ ಏನು ಅಂದ್ರೆ ಆನಂದ. ಆ ಆನಂದ ಸ್ವರೂಪ ಆತ್ಮ, ಆನಂದಮಯ ಕೋಶ ಅಲ್ಲ. ಆನಂದಮಯ ಕೋಶ ಅಂದ್ರೆ ಏನು? ನೀವು ನಿದ್ದೆಯಲ್ಲಿ ಇರ್ತೀರಿ, ನೀವು ನಿದ್ದೆಯಲ್ಲಿ ಇದ್ದಾಗ ಆನಂದ ಅನುಭವ ಆಯ್ತು, ನೀವು ಎದ್ಮೇಲೆ ಹೇಳ್ತೀರ ಸುಖವಾಗಿ ಮಲಗಿದ್ದೆ ಅಂತ. ಹಾಗಾದ್ರೆ ಅಲ್ಲಿ ಆನಂದ ಪ್ರತಿಬಿಂಬ ಆಯ್ತು, ಆದ್ರೆ ಆನಂದದ ಜೊತೆಗೆ ಇಗ್ನರೆನ್ಸ್ ಇತ್ತು, ಅಜ್ಞಾನ, ನಂಗೇನು ಗೊತ್ತಾಗ್ಲಿಲ್ಲ ಅಂತ ಹೇಳಿ, ಅದು ಆನಂದಮಯ ಕೋಶ. ಅಥವಾ ನೀವು ಏನೇ ಕೆಲಸ ಮಾಡ್ತಾ ಇದ್ದಾಗ್ಲೂ you feel happy, ಅದು ಮನಸ್ಸಿಗಾಗತ್ತೆ. ಆ ಮನಸ್ಸಿಗೆ ಹ್ಯಾಪಿನೆಸ್ ಎಲ್ಲಿಂದ ಬರುತ್ತೆ? ಆ ಕೋಶದಿಂದ ಬರುತ್ತೆ. ಸೊ ಹಾಗಾಗಿ ಆನಂದಮಯ ಕೋಶ ಆತ್ಮ ಅಲ್ಲ, ಆನಂದಮಯ ಕೋಶಕ್ಕೂ ಆನಂದವನ್ನ ಕೊಡುವಂತಹದ್ದು ಹಿಂದೆ, that is what is ಚೈತನ್ಯ. ಆ ಆನಂದ ಸ್ವರೂಪ ಚೈತನ್ಯವನ್ನ ನಾಳೆ ತಿಳ್ಕೊತೀವಿ ಆ ಜ್ಞಾನ ಫಲದ ಆಧಾರಿತವಾಗಿ. ಸೊ ಆನಂದಮಯ ಕೋಶವನ್ನ ನಿಮ್ಗೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಕಾರಣ ಶರೀರ ಅಂದ್ರೆ ಏನೋ ಅದೇ ಆನಂದಮಯ ಕೋಶ ಅಂತ ಸಿಂಪಲ್ ಟರ್ಮ್ ಅನ್ಕೋಬಹುದು. ಡೀಟೇಲ್ಸ್ ಬೇಕು ಅಂದ್ರೆ ಅಗೈನ್ ತತ್ವಬೋಧದಲ್ಲಿ ಕೋಶ ಪಂಚಕೋಶಗಳನ್ನ ಮಾಡ್ತಾ ಆನಂದಮಯ ಕೋಶವನ್ನ ಮಾಡಿದ್ರೆ ತತ್ವಬೋಧ ಪ್ಲೇ ಲಿಸ್ಟ್ ಅಲ್ಲಿ ನೀವು ಹೋಗ್ಬೋದ್ರೆ ಸಿಗತ್ತೆ ಹೆಚ್ಚು ಡೀಟೇಲ್ಸ್. ಧನ್ಯವಾದ. ಒಂದು ಪ್ರಶ್ನೆನ ತಗೋಬಹುದು ಲಾಸ್ಟ್, ಯಾವ್ದಾದ್ರು ಇದ್ರೆ. ಯಾರಿಗಾದ್ರು ಪ್ರಶ್ನೆ ಇದೆಯಾ? ಯೂಟ್ಯೂಬ್ ನಲ್ಲಿ ಆಗ್ಲಿ ಅಥವಾ ಇಲ್ಲೇ ಆಗ್ಲಿ, ಚಾಟ್ ಬಾಕ್ಸ್ ಅಲ್ಲಿ ಹಾಕ್ಬೋದು ಅಥವಾ ಹ್ಯಾಂಡ್ ರೈಸ್ ಮಾಡ್ಬೋದು. Will wait for half minute, then ಯಾವ್ದು ಇಲ್ಲ ಅಂದ್ರೆ ನೋಡಿ.
ಇಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ, ಅನ್ಮ್ಯೂಟ್ ಮಾಡ್ತಾ ಇದ್ದೀನಿ.
ಹಾ,
ನಮಸ್ತೆ ಸರ್.
ನಮಸ್ಕಾರ.
ವಿಷಯ ತಿಳಿತಾ ತಿಳಿತಾ ಸ್ವಲ್ಪ ಕ್ಲಾರಿಟಿ ಅನಿಸ್ತಾ ಇದೆ. ಹಾಗೆ ಈಗ ಆನಂದದ ಸ್ವರೂಪ ಏನು, ಆನಂದ ನಾವು ಪಡ್ಕೊಂಡಿದೀವಿ ಅಂತ ನಮಗೆ ಅಂದ್ರೆ ಯಾವ ರೀತಿ ಅದನ್ನ ನೀವು ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಬಿಟ್ಟಿದಿರಿ. ಆ ಥೆರಾಟಿಕಲಿ ತಿಳಿದ್ರು ಕೂಡ ಇನ್ನೂ ಸ್ವಲ್ಪ ಅದನ್ನ ಯಾವ ರೀತಿ ತಿಳ್ಕೊ.
ಆನಂದದ ಬಗ್ಗೆ ನಾಳೆ ಮಾಡ್ತಾ ಇರ್ತೀವಿ ಖಂಡಿತ. ಸೊ ಇದಕ್ಕೆ ಹೆಚ್ಚಿನ ನಾಳೆ ನೋಡೋಣ. ಆನಂದವನ್ನ ಅನುಭವಿಸೋದು ಅಂತಂದಾಗ ನೀವೇ ಹೇಳಿದ ಹಾಗೆ ನಾನು ಆನಂದವನ್ನ ಅನುಭವಿಸ್ತೀನಿ ಅಂದ್ರೆ ಆನಂದದ ಕೇಂದ್ರ ಬೇರೆ ಆಯ್ತು, ನಾನು ಅನುಭವಿಸೋನಾದೆ, ಅನುಭವಿಸಲ್ಪಡುವ ವಸ್ತು ಆಯ್ತು. I am experiencing Ananda means I am different, the object is different and experience. ಇದು ಆನಂದಮಯ ಕೋಶ ಅಂತ ಅನ್ಕೋಬಹುದು, ಅಥವಾ ಮನಸ್ಸಿಗಾಗುವಂತಹ ಒಂದು ಎಕ್ಸ್ಪೀರಿಯನ್ಸ್ ಅಂತ ಅನ್ಕೋಬಹುದು. ಇದು ಆತ್ಮಸ್ವರೂಪ ಅಲ್ಲ, ಆನಂದ ಸ್ವರೂಪ ಅಲ್ಲ. ಇದಕ್ಕೂ ಮೂಲವಾಗಿರುವಂತದ್ದು ಆನಂದ ಸ್ವರೂಪ. ಅದೇನು ಅನ್ನೋದು ನಾಳೆ ತಿಳ್ಕೊತೀನಿ ಖಂಡಿತ.
ಧನ್ಯವಾದಗಳು ಪ್ರಮೋದ್ ಸರ್. ಇನ್ನೂ ಸಾಕಷ್ಟು ಪ್ರಶ್ನೆಗಳು ಇದೆ ಅಂತ ಹೇಳಿ ಅನ್ಕೊಳ್ತೀನಿ. ಆದ್ರೆ ನಾಳೆ ನಾವು ತಿಳ್ಕೊಳ್ಬೇಕಾಗಿರುವಂತ ಸಾಕಷ್ಟು ವಿಚಾರದ ಬಗ್ಗೆ ಇವತ್ತೇನೆ
ಒಂದ್ ಪ್ರಶ್ನೆ ಬಂದಿದೆ ಅಲ್ಲ, ಒಂದ್ ಪ್ರಶ್ನೆ ಬಂದಿದೆ, ಅದನ್ನ ತಗೊಳ್ತೀನಿ ನಾನು. ಮಂಜುನಾಥ್ ಅವ್ರದ್ದು ಪ್ರಶ್ನೆಯನ್ನ ಓದ್ತೀರಾ? ಚೆನ್ನಾಗಿದೆ, ಒಳ್ಳೆ ಪ್ರಶ್ನೆ ಅದು. ಈಗ ಚಾಟ್ ಲಾಗ್ ಅಲ್ಲಿ ಬಂದಿದೆ, ಒಳ್ಳೆ ಪ್ರಶ್ನೆ.
ಒಂದು ಕ್ಷಣ. ಡಾಕ್ಟರ್ ಮಂಜುನಾಥ್ ಅವ್ರ ಕೇಳ್ತಾ ಇದ್ದಾರೆ, ಆತ್ಮಾನುಭವ ಅಂತಂದ್ರೆ ಸೂಕ್ಷ್ಮ ಶರೀರದ ಅನುಭವಕ್ಕೆ ಆಗುವಂತದ್ದಲ್ಲವೇ?
ಆತ್ಮಾನುಭವ ಎಲ್ಲ ಅನುಭವವೂ ಕೂಡ ಇದಕ್ಕೆ ಆಗೋದು. ನಾನು ಇದನ್ನ ಆಕ್ಚುಲಿ ಬೇಕಾದ್ರೆ I think I can take the liberty of correcting the question itself. ಪ್ರಶ್ನೆಯನ್ನೇ ಸ್ವಲ್ಪ ಸರಿಯಾಗಿ ಮಾಡೋದಾದ್ರೆ, ಆತ್ಮಜ್ಞಾನವೂ ಕೂಡ ಸೂಕ್ಷ್ಮ ಶರೀರಕ್ಕೆ ಆಗೋದಲ್ವಾ? ಆತ್ಮಾನುಭವ ಪ್ರತಿಯೊಂದು ಅನುಭವವೂ ಮನಸ್ಸಿಗೆ ಆಗೋದು. ಅನುಭವ ಇನ್ನೆಲ್ಲಿಗಾಗತ್ತೆ? ಅನುಭವ ಆಗೋದು ಮನಸ್ಸಿಗೆನೆ. So that is natural and everyone knows. ಈಗ ಈ ಆತ್ಮಜ್ಞಾನ ಅಂತ ನಾವ್ ಯಾವುದನ್ನ ಇಷ್ಟು ಪ್ರಯತ್ನ ಮಾಡ್ತಾ ಇದೀವಿ, I want self knowledge, I want to know myself, ಇದು ಯಾವ್ದಕ್ಕಾಗತ್ತೆ? ಆತ್ಮಕ್ಕಾಗತ್ತಾ? ಆತ್ಮಕ್ಕೆ ಬೇಕಿಲ್ಲ, ಯಾಕಂದ್ರೆ ಆತ್ಮ ಪೂರ್ಣ. ದೇಹಕ್ಕಾಗತ್ತಾ? ಸ್ಥೂಲ ಶರೀರಕ್ಕೆ? ಸ್ಥೂಲ ಶರೀರಕ್ಕೆ ತಿಳ್ಕೊಳ್ಳೋ ಶಕ್ತಿನೇ ಇಲ್ಲ. ಸೆನ್ಸ್ ಆರ್ಗನ್ಸ್ಗಾಗತ್ತಾ? ಇಂದ್ರಿಯಗಳಿಗೆ? ಇಂದ್ರಿಯಗಳು ಒಂದು ಕರಣಗಳಷ್ಟೇ, ಹೊರಗಿನ ವಿಷಯಗಳನ್ನ ಪಡೆಯೋದಕ್ಕೆ ಆಗಲ್ಲ. ಹಾಗಾದ್ರೆ ಯಾವ್ದಕ್ಕಾಗತ್ತೆ? ಆತ್ಮಜ್ಞಾನ ಯಾವ್ದಕ್ಕಾಗ್ಬೇಕು ಅಂದ್ರೆ ಆತ್ಮದ ಅಜ್ಞಾನ ಯಾವ್ದಕ್ಕಿದೆಯೋ ಅದಕ್ಕಾಗತ್ತೆ. ಆತ್ಮದ ಬಗ್ಗೆ ಅಜ್ಞಾನ ಯಾವ್ದಕ್ಕಿದೆ? ನನಗಿದೆ. ನನಗೆ ಅಂತಂದಾಗ ಇಲ್ಲಿ ಯಾರ ಬಗ್ಗೆ ಮಾತಾಡ್ತಾ ಇದೀನಿ? ನಾನು ಅಂತ ಕರೆಸ್ಕೊಳ್ಳುವಂತ ಜೀವದ. ಆ ಜೀವಕ್ಕೆ ಆತ್ಮದ ಬಗ್ಗೆ ಅಜ್ಞಾನ ಇದೆ. ಮನಸ್ಸು ಅಂತಾನೆ ಇಟ್ಕೋಬಹುದು. ಯಾಕಂದ್ರೆ ಅಜ್ಞಾನಕ್ಕೆ ಲೋಕಸ್ ಯಾವುದು? ಅಜ್ಞಾನ ಎಲ್ಲಿರಕ್ ಸಾಧ್ಯ? ಜ್ಞಾನ ಎಲ್ಲಿ ಬರಕ್ ಸಾಧ್ಯ? ಇಂಟೆಲೆಕ್ಟ್ ಅಥವಾ ಮೈಂಡ್, ಬೇಸಿಕಲಿ ಇಂಟೆಲೆಕ್ಟ್ ಅಥವಾ ಮೈಂಡ್. ಸೊ ಅಜ್ಞಾನ ಎಲ್ಲಿದೆ ಅಂದ್ರೆ ಮನಸ್ಸಿನಲ್ಲಿ. ಆ ಅಜ್ಞಾನವನ್ನ ಹೋಗ್ಲಾಡಿಸ್ಲಿಕ್ಕೆ ಜ್ಞಾನ ಎಲ್ಲಾಗ್ಬೇಕು ಅಂದ್ರೆ ಅಗೇನ್ ಮನಸ್ಸಿನಲ್ಲೇ ಆಗುತ್ತೆ. ಸೊ ಆತ್ಮಜ್ಞಾನ ಎಲ್ಲಾಗತ್ತೆ? ಮನಸ್ಸಿಗೆ ಆಗತ್ತೆ. ಆ ಮನಸ್ಸಿಗೆ ಆದಂತ ಆತ್ಮಜ್ಞಾನ ಏನ್ ಹೇಳುತ್ತೆ? ನೀನ್ ಮನಸ್ಸಲ್ಲ ಅಂತ ಹೇಳ್ಕೊಳ್ಳೋದು. ಇದೇ ಇಲ್ಲಿ speciality. That's why I read the question and it was very nice. ಆತ್ಮಜ್ಞಾನ ಆಗೋದು ಮನಸ್ಸಿಗೆ, ಆದ್ರೆ ಆ ಆತ್ಮಜ್ಞಾನ ಆದಂತ ಮನಸ್ಸು ಹೇಳುತ್ತೆ ನೀನ್ ಮನಸ್ಸಲ್ಲ ಅಂತ. ಹೆಂಗೆ ಅಂತಂದ್ರೆ, ಈಗ ಇದು ಜ್ಯೂಸ್ ಅಂತ ಅಂದ್ಕೊಳ್ಳೋಣ.
ಕುಡ್ದೆ ಜ್ಯೂಸು, ತುಂಬಾ ಚೆನ್ನಾಗಿತ್ತು, ಟೇಸ್ಟಿ ಆಗಿತ್ತು, ಸ್ವೀಟ್ ಆಗಿತ್ತು, ಒಳ್ಳೆ ಫೀಲಿಂಗ್ ಆಯ್ತು, ಖುಷಿ ಆಯ್ತು. ಹಾ, ನನಗ್ ಖುಷಿ ಆಯ್ತು ಅಂತ ಹೇಳ್ದೆ. ಹೇಳಿದ್ಯಾರು? ನಾಲಿಗೆ ಮತ್ತು ವಾಕ್, ನನ್ನ ಕರ್ಮೇಂದ್ರಿಯ ಹೇಳ್ತು. ಆದ್ರೆ ಆಗಿದ್ಯಾವ್ದಕ್ಕೆ? ಮನಸ್ಸಿಗೆ. ಇದು instrument for the master mind. ಮೈಂಡ್ಗೆ ಅನುಭವ ಆಗಿದ್ದನ್ನ ನಾಲಿಗೆ ಹೇಳ್ತಾ ಇದೆ. ಹಾಗೆ ಆತ್ಮವನ್ನ ತಿಳಿದಂತ ವಿಚಾರ ಮನಸ್ಸಿಗೆ ಅದು ಕೂಡ ಮನಸ್ಸೇ ಹೇಳುತ್ತೆ, ನಾನು ಮನಸ್ಸಲ್ಲ. ಈ ರೀತಿಯಲ್ಲಿ ಆತ್ಮಜ್ಞಾನ ಆಗೋದು ಮನಸ್ಸಿಗೆನೆ, ಆತ್ಮದ ಅಜ್ಞಾನ ಇರೋದು ಮನಸ್ಸಿನಲ್ಲಿ. ಸೊ ಹಾಗಾಗಿ ಆತ್ಮಜ್ಞಾನವನ್ನ ಮನಸ್ಸಿನಲ್ಲೇ ಬೆಳೆಸ್ಕೋಬೇಕು. ಯಾಕಂದ್ರೆ ಜೀವ ಭಾವ ಇರೋದು ಮನಸ್ಸಿನಲ್ಲಿ ಅನ್ನೋದ್ರಿಂದ ಇವತ್ತಿನ ಒಂದು ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ರಿ. ಅದನ್ನ ಇಟ್ಕೊಂಡು ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ ನಚ ಶ್ರೋತ್ರ ಜಿಹ್ವೆ ನಚ ಘ್ರಾಣ ನೇತ್ರೆ ನಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದ ರೂಪ ಶಿವೋಹಂ ಶಿವೋ. ಎಲ್ಲರಿಗೂ ಕೂಡ ಅಹಂ ಅನ್ನೋ ಗೊತ್ತು. ಇವತ್ತು ನಾವು ಶ್ಲೋಕ ನೋಡಿದ್ವಿ, ಅಹಂ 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 ಅನ್ನೋದು. ಅಹಂ ಎಲ್ಲರಿಗೂ ಗೊತ್ತು, ಆದ್ರೆ ಅಹಂ ಇರೋದು ಸೋಹಂ ಅಥವಾ ಶಿವೋಹಂ ಆದಾಗ ಈ ಒಂದು ಉಪನ್ಯಾಸ ಮಾಲಿಕೆ ಅಷ್ಟೇ.